ಮೇಕಪ್ ಮಾಡ್ಕೊಳಕ್ಕೂ ಪುರ್ಸೊತ್ ಕೊಡಲ್ಲ ಅಂತೀರಾ?
ಬರೇ ಪೌಡ್ರು ಲಿಪ್ಟಿಕ್ಕು ಇದೆ ಆತಲ್ಲಿ.
ಮತ್ತ ಅದೇ ಬೇಕು
ನಾ ಅರ್ಜೆಂಟ್ ಧಾರವಾಡಕ್ಕೆ ಹೋಗ್ಬೇಕಂತ ಹೇಳಿದ್ದೇನೆ ನಿನಗೆ.
ರೀ. ನಾನು ನಿಮ್ ಜೊತೆ ಬರ್ಲಾ?
ನನ್ನ ಜೋಡಿ ಬಂದು ಏನ್ ಮಾಡ್ತಿ?
ಏನ್ ಮಾಡ್ತೀವಿ ಅಂದ್ರೆ ನನಗೆ ಮನೇಲಿ ಇದ್ದಿದ್ದು ಬೋರ್ ಆಗುತ್ತೆ, ನಿಮ್ ಜೊತೆ ನನಗೂ ಟೈಮ್ ಪಾಸ್ ಆಗುತ್ತೆ, ಬರ್ತೀನಿ ಅಂದೆ.
ಆ ಕೆಲಸ ಚೇರ್ಮನ್ರು ಯಾವ್ದೇ ಕೆಲಸ ಮತ್ತೆ ಧಾರವಾಡ ಕಳಿಸ್ತಾ ಇದ್ದಾರೆ. ಅಲ್ಲಿ ಸಾಕಷ್ಟು ದುಡ್ಡು ಬರ್ತದೆ ಅಂತ ಹೇಳಿದ್ದಾರೆ.
ಹ್ಮ್
ಆ ದುಡ್ಡು ಬಂದ್ರೆ ಹೊಸ ಕಾರ ಖರೀದಿ ಮಾಡ್ತೀನಿ.
ಹ್ಮ್ ಏನ್ರಿ ನೀವು ಯಾವಾಗ್ಲೂ ಇದೇ ತರ ನನ್ನ ಬಿಟ್ಬಿಟ್ಟು ಹೋಗ್ತೀರಾ?
ನೀ ಎಲ್ಲಿಗೆ ಅಂತ ಟೂರ್ ಕರ್ಕೊಂಡು ಆಯ್ತಾ?
ನಾನು ಒಬ್ಳೆ ಮನೇಲಿ ಇರ್ಬೇಕು.
ಊರಿಗೆ ಹೋಗ್ಬೇಕಾದ್ರೆ ಅಳ್ತಾ ಕಳಿಸ್ಬಾರ್ದೆ, ನಗ ನಗತಾ ಕಳಿಸ್ಬೇಕು.
ಮತ್ತೆ ನಗ್ಬೇಕಾ?
ಹಾ ಬಾಯ್, ನಾನು ಬರ್ಲಾ?
ಶೃಂಗಾರದ ರಹಸ್ಯನೇ ಗೊತ್ತಿಲ್ಲದಿರೋ ಇಂಥ ಶುಂಭನಿಂದ ಸಿಕ್ಕಿದ್ದೆ ನನಗೆ ಸುಖ. ಅಂತೂ ಈ ಹಳ್ಳಿ ಹಾಳು ಮನೆಗೆ ಕೊಟ್ಟು ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ ನಮ್ಮಪ್ಪ. ಅವನ ಮನೆ ಹಾಳಾಗೋಗ.
ಭೀಮೇಶಿ, ಭೀಮೇಶಿ, ಅಲ್ಲ ಭೀಮೇ ಭೀಮೇಶಿ ಮನೇಲಿಲ್ಲ ಅಂತ ಕಾಣಿಸುತ್ತೆ.
ನೀವ್ ಹೇಳಿದ್ರಿ ಅಂತ ಅವ್ರು ಧಾರವಾಡಕ್ಕೆ ಹೋದ್ರಲ್ಲ.
ಹೌದಲ್ಲ, ನನಗೆ ನೆನಪಿರ್ಲಿಲ್ಲ. ಹೌದು, ಮನೆಯಲ್ಲಿ ಬೇರೆ ಯಾರು ಕಾಣಿಸ್ತಾ ಇಲ್ಲ.
ಅತ್ತೆ ಮಾವ ಅಕ್ಕ ಎಲ್ರೂ ತೋಟಕ್ಕೆ ಹೋಗಿದ್ದಾರೆ, ನಾನೊಬ್ಳೇ ಇರೋದು.
ಸರಿ, ನಾನೇನ್ ಬರ್ತೀನಿ.
ನಿಂತ್ಕೊಳ್ಳಿ, ಒಂದ್ ಐದ್ ನಿಮಿಷ ಕೂತ್ಕೊಳ್ಳಿ, ನಾನು ಚಾ ಮಾಡ್ಕೊಂಡ್ ಬರ್ತೇನೆ.
ಅಲ್ಲ, ಮನೆಯಲ್ಲಿ ಯಾರು ಹೊತ್ತಿನಲ್ಲಿ ನಾನು ಒಬ್ಬನೇ ಇಲ್ಲಿ ಕುತ್ಕೊಳ್ಳೋದು ತಪ್ಪಾಗುತ್ತೋ ಏನು?
ನಾನಿದ್ದೀನಲ್ಲ.
ಸರಿ, ತೊಂಬನ್ನಿ. ಅಂತೂ ಈ ಹಕ್ಕಿ ಸುಲಭವಾಗಿ ನನ್ನ ಬಲೆಯಲ್ಲಿ ಬೀಳೋ ಲಕ್ಷಣ ಇದೆ. ಮನೆಯಲ್ಲಿ ಬೇರೆ ಯಾರು ಇಲ್ಲ. ಇದೇ ತಕ್ಕ ಸಮಯ, ನನ್ನ ಮನದ ಆಸೆಯನ್ನು ಈಡೇರಿಸಿಕೊಳ್ಳಲೇಬೇಕು. ಗುರುವೇ ತಿಪ್ಪೇಶ.
ಬಡವ್ರ ಮನೆ ಚಹಾ ಹಿಡಿಸ್ತೋ ಇಲ್ವೋ?
ಮನೆ ಬಡವರದಾದ್ರೂ ಮನೆ ಒಡತಿ ಲಕ್ಷ್ಮಿಗಿಂತಲೂ ಮಿಗಿಲಿರುವಾಗ ಆ ಚಹಾದ ರುಚಿ ವರ್ಣನೆಗೂ ಮೀರಿದೆ.
ಅಷ್ಟು ಚೆನ್ನಾಗಿ ಮಾಡ್ತೀನಿ ನಾನು ಚಹಾನ.
ನೋಡಿ, ನೀವು ಲಲಿತಾ, ನಿಮ್ಮ ಕೈಯಿಂದ ತಯಾರಾದ ಆ ಚಹಾನೂ ಲಲಿತಾ.
ಹೋಗಿ ಸಾವ್ಕಾರ್ರೆ, ನಿಮ್ಮ ಹೊಗಳಿಕೆ
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇದುವರೆಗೂ ನನ್ನ ಜೀವನದಲ್ಲಿ ಎಂತ ಚಹಾನೇ ಕುಡಿದಿರ್ಲಿಲ್ಲ.
ನಿಮ್ಮ ಹೊಗಳಿಕೆ ತುಂಬಾ ಮೇಲ್ಮಟ್ಟದಾಯ್ತು.
ಆ ಇನ್ನೊಂದು ವಿಷಯ ಅಲ್ಲ, ನೀವು ಶಹರದಲ್ಲಿದ್ದವರು, ಈ ಹಳ್ಳಿ ವಾತಾವರಣ ನಿಮಗೆ ಬೇಸರ ಅನ್ಸೋದಿಲ್ವೇ?
ಬೇಸರವಾಗದೆ ಇನ್ನೇನಾಗುತ್ತೆ ಸಾವ್ಕಾರ್ರೆ? ಇಲ್ಲಿ ಒಳ್ಳೆ ಪಾರ್ಕ್ ಇಲ್ಲ, ರೆಸ್ಟೋರೆಂಟ್ ಇಲ್ಲ, ಎಲ್ಲಾದ್ರೂ ಹೋಗೋಣ ಸಿನಿಮಾ ನೋಡಕಂದ್ರೆ ಒಂದ್ ಸಿನಿಮಾ ಟಾಕೀಸು ಇಲ್ಲ.
ಅದೇನು
ಇಂಥ ಹಳ್ಳಿ ಮನೆ ಕೊಟ್ಟು ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ ನಮ್ಮ ಅಪ್ಪ.
ಅಳ್ಬೇಡಿ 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 ಅಳ್ಬೇಡಿ. ನೋಡಿ, ಹೆಣ್ಮಕ್ಳು ಹೇಳೋದಂದ್ರೆ ನನಗೆ ನೋಡಕ್ಕೆ ಆಗಲ್ಲ.
ನೋಡಿ, ನಿಮ್ಗೆ ಎಷ್ಟೊಂದು ಕಾಳಜಿ ಇದೆ, ಇದ್ರಲ್ಲಿ ಒಂದ್ ಸ್ವಲ್ಪನಾದ್ರೂ ನನ್ ಗಂಡನ್ ಕಾಳಜಿ ಇದೆಯಾ?
ಅಯ್ಯೋ, ಇಂಥ ಸಮಯದಲ್ಲಿ ಅವನ ವಿಷಯ ಯಾಕೆತ್ತ ಇದ್ರ? ಆ ಲಲಿತಾದೇವಿ, ಇನ್ನೊಂದು ವಿಷಯ, ದಯವಿಟ್ಟು ತಪ್ಪು ತಿಳಿಬೇಡಿ.
ಹೇಳಿ
ಅಲ್ಲ, ನನ್ನ ನಿಮ್ಮ ಗಂಡನಿಂದ ಸಿಗ್ಲಾರ್ದಂತ ಸುಖ ನನ್ನ ನಾನು ಕೊಡಬಲ್ಲೆ.
ಶ್ರೀಮಂತ್ರೆ,
ನಿಮ್ಮ ಒಪ್ಪಿಗೆ ಇದ್ರೆ ಮಾತ್ರ.
ಈ ವಿಷಯ ನಮ್ಮ ಅಕ್ಕ ಭಾವನಿಗೆ ಗೊತ್ತಾದ್ರೆ
ಗೊತ್ತಾದ್ರೆ ಏನ್ ಮಾಡ್ತಾರೆ? ಮುಖ್ಯವಾಗಿ ನಿಮ್ಮ ಗಂಡನ್ನೇ ನನ್ನ ತಾಳಕ್ಕೆ ಕುಣಿ ಹತ್ತಿರುವಾಗ ಇನ್ನುಳಿದ್ರ ಅವಶ್ಯಕತೆ ನನಗಿಲ್ಲ. ಆದ್ರೆ ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಲ್ಲ ಅಷ್ಟೇ ಹೇಳ್ಬಿಡಿ.
ಹಾಗಿದ್ದರೆ ಇಂದಿನಿಂದ ನನ್ನ ಬಾಳಿನಲ್ಲಿ ಹೊಸ ರವಿ ಉದಯವಾದಂತೆ ಅಂತ ಸಂತೋಷ ಪಡ್ಬೋದಾ?
ಅವಶ್ಯವಾಗಿ ಪಡ್ಬೋದು ರಾಣಿ.
ಲಲಿತಾ, ಅದು ಶ್ರೀಮಂತರು ಬಂದಿದ್ದಕ್ಕ ಚಹಾ ಮಾಡಿಕೊಟ್ಟೆ.
ಚಹಾ ಮಾಡಿಕೊಟ್ಟಳಂತೆ. ಚಹಾ ಚಹಾ ಮಾಡಿಕೊಟ್ಟಿಯೋ ಇಲ್ಲ ಈ ಮಿತ್ರ ದ್ರೋಹಿಗೆ ನಿನ್ನನ್ನು ನೀನು ಅರ್ಪಿಸ್ಕೊಂಡ್ಬಿಟ್ಯೋ?
ಪಾರ್ವತಿ, ನಿನ್ನ ತಂಗಿಗೆ ಸಿಕ್ಕ ಸುಖ ನಿನಗೂ ಸಿಗಲಿಲ್ಲ ಅಂತ ಅಸೂಯೆ ಪಡಕ್ ಹೋಗ್ಬೇಡ. ನೀನು ಒಪ್ಪಿಗಿದ್ರೆ ಹೇಳು, ನಿನ್ನನ್ನು ನನ್ನ ಹೃದಯ ರಾಣಿಯ ರೇಡಿಗೆಲಿರಿಸುವೆ.
ಏನಂದೆ? ನನ್ನನ್ನು ನಿನ್ನ ಹೃದಯ ರಾಣಿಯರ ಎಣಿಕೆಯಲ್ಲಿ ಇರಿಸಿಕೊಳ್ಳುವೆಯ? ಬಾ ಮುಂದೆ ಚಾಂಡಾಲ, ಕಂಡ ಕಂಡ ಅಬಲೆಯರನ್ನು ಹೃದಯ ರಾಣಿಯರ ಎಣಿಕೆಯಲ್ಲಿ ಇರಿಸಿಕೊಳ್ಳುವೆ ಎನ್ನುವ ಈ ನಿನ್ನ ನಾಲಿಗೆಯಲ್ಲಿ ಸೀಳಿ ಹಾಕುವೆ.
ಮೊದಲು ನನ್ನನ್ನು ಕೊಂದು ಬಿಡಕ್ಕ, ಆಮೇಲೆ ಅವ್ರನ್ನ ಕೊಲ್ಲುವಂತೆ. ಅವರನ್ನು ಕೊಲೆ ಮಾಡಿ ಈ ನಿನ್ನ ತಂಗಿ ಮರ್ಯಾದೆ ನೀನೇ ತೆಗಿತೀಯ ಅಕ್ಕ?
ಉತ್ತಮರ ಮನೆತನದಲ್ಲಿ ಜನಿಸಿದರು ಉತ್ತಮ ಗುಣವನ್ನು ನೀನು ಕಣಿಲಿಲ್ಲ.
ಬಾರೆ. ಬಂಗಾರದಂತ ಗಂಡ, ಬೇಕಾದ ಸುಖ ಸೌಲಭ್ಯ ಇದೆಲ್ಲ ಇದ್ರು ಇಂಥ ಹೇಸಿ ಕೆಲಸಕ್ಕೆ ಮನಸ್ಸು ಯಾಕೆ ಮಾಡ್ತೀವೋ ನಾ ಬೇರೆ ಕಾಣೆ. ಎಲ್ಲವೋ ನೀಚ, ಊರಿಗೆ ಹಿರಿಯ ಅಂತ ಅನ್ಸ್ಕೊಂಡಿದ್ದೀಯಾ? ಈ ರೀತಿ ಕಂಡ ಕಂಡ ಅವಲೆಯರ ಮೇಲೆ ಕಣ್ಣು ಹಾಕ್ತಿಯಲ್ಲ, ನಾಚಿಕೆ ಆಗೋದಿಲ್ಲೇನೋ ನಿನ್ನ ಜನ್ಮಕ್ಕೆ? ಏಯ್! ಇದೇ ಮೊದಲು ಇದೇ ಕೊನೆ. ಇನ್ನೊಮ್ಮೇನಾದ್ರೂ ಇಂಥ ಕೃತ್ಯಕ್ಕೆ ಕೈ ಹಾಕಿದ್ದೆ ಆದರೆ ಸರ್ಕಾರ ವಿಧಿಸಲಾರದ ಶಿಕ್ಷೆನ ನಾನ್ ನಿನಗೆ ವಿಧಿಸಬೇಕಾಗತ್ತೆ. ಹೊರಟೋಗೋ ಮೊದಲಿನಿಂದ, ಹೊರಟೋಗ.
ಇನ್ಯಾವತ್ತೂ ಈ ತರ ತಪ್ಪು ಮಾಡಲ್ಲ ಅಂತ ನಿನ್ ಕಾಲಿಗೆ ಬಿದ್ದು ಕ್ಷಮಿಸು.
ನಿನ್ನ ತಪ್ಪನ್ನು ಕ್ಷಮಿಸಲು ನಾನೆಷ್ಟವಳಮ್ಮ. ಈ ನಿನ್ನ ತಪ್ಪನ್ನು ಆ ದೇವರೇ ಕ್ಷಮಿಸಲಿ. ಹತ್ತು ಮಾತು ಹೇಳೋದಕ್ಕಿಂತ ಮುತ್ತಿನಂಥ ಒಂದೇ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಿನಲ್ಲಿಟ್ಕೋ. ಗಂಡು ಹತ್ತು ಸಲ ಬಿದ್ದೆದ್ದರೂ ಅದು ಬಂಗಾರ, ಹೆಣ್ಣು ಒಂದು ಸಲ ಕಾಲು ಜಾರಿದರೆ ಆಗದು ಅದು ಉದ್ಧಾರ. ಇದುವೇ ಈ ಜಗದ ನಿರ್ಧಾರ. ಇದ್ರ ಮೇಲೆ ನಿನಗೆ ತಿಳಿದು ಹಾಕ್ಬಾ.
ನನ್ನ ಸ್ವಾಭಿಮಾನಕ್ಕೆ ನನ್ನ ಸ್ವಾಭಿಮಾನಕ್ಕೆ ಅವಮಾನ ಪೆಟ್ಟ ಹಾಕಿದ ಆ ಪಾರ್ಥ ಜೀವನದ ಬಣ್ಣ ಬದುಕನ್ನ ಬೇಸರಿದ ಕಿತ್ತು ಅಂತ ಹೇಳ್ತಿದ್ರೆ ನನ್ನ ಹೆಸರು ರಮಣನೇ ಅಲ್ಲ, ನನ್ನ ಹೆಸರು ರಮಣನೇ ಅಲ್ಲ.
ನಮ್ಮ ಹೊಲ್ದಾಗ ಯಾಕೆ ಬಿಟ್ಟಿಲ್ಲ? ದನ ಹಾಕೋದು ಹೊಡ್ಕೋರಿ.
ಓಹೋ, ಚನ್ನಪ್ಪಗೌಡ ಈ ಕಡೆನೇ ಬರ್ತಾ ಇದ್ದಾನೆ. ಬರ್ಲಿ ಬರ್ಲಿ, ಇದೇ ತಕ್ಕ ಸಮಯ ಅವರಿಬ್ಬರ ಸಂಸಾರದಲ್ಲೇ <laughs> ಗುರುವೇ ತಿಪ್ಪೇಶ,
ಆ ಕಡೆ ಯಾಕೆ ಬಿಟ್ಟಿಲ್ಲ? ದನ ಹಾಕೋದು ಹೊಡ್ಕೋರಿ.
ನೋಟದಾಗೆ ನಗೆಯ ಮೀಟಿ, ನೋಟಿನಾಗೆ ಎಲ್ಲೆಯ ಚಾಟಿ, ಮೋಡಿಯ ಮಾಡಿದವಳ ಪರಸಂಗ ಐತೆ ಪರಸಂಗ ಐತೆ, ಮೋಹಾವ ತೋರಿದವಳ ಪರಸಂಗ ಐತೆ ಪರಸಂಗ ಐತೆ.
ಗುರುವೇ ತಿಪ್ಪೇಶ.
ನಮಸ್ಕಾರ ಚೇರ್ಮನ್ ಸಾಹೇಬ್ರಿಗೆ. ಏನ್ರಿ ಏನ್ರಿ ದಾರಿ ತಪ್ಪಿ ನಮ್ ತೋಟದ ಕಡೆ ಬಂದ್ಬಿಟ್ರೆ ನಾಕ?
ನಮಸ್ಕಾರ. ಏನಿಲ್ಲಪ್ಪ, ಅರ್ಜೆಂಟಾಗಿ ನೀನ್ ಭೇಟಿ ಆಗ್ಬೇಕಂದ್ರೆ ಹೋಗ್ತಾ ಇದ್ದೆ.
ನನ್ನ ಭೇಟಿಗಾಗಿ ಅಂತ ರಾಜಕಾರಣದ ವಿಷಯ ಏನಿತ್ರಪ್ಪ?
ಛೇ, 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 ಛೇ. ಇದು ರಾಜಕಾರಣ ವಿಷಯ ಅಲ್ಲ, ಸಂಪೂರ್ಣವಾಗಿ ಆ ನಿನ್ನ ಮನೆತನಕ್ಕೆ ಸಂಬಂಧಪಟ್ಟಂತ ವಿಷಯ.
ಸಣ್ಣಕ ನಮ್ಮಂತನಕ ಕೈ ಹಾಕಿದ್ನಲ್ಲ ಈ ಮಗ ಅಂತೀನಿ ನಾನು. ಏನ್ ವಿಷಯ ಹೇಳ್ರಿ?
ಆ ಜನಗೌಡ, ನಿನ್ನ ಹೆಂಡತಿ ಭಾರತಿಗೆ ನಿನ್ನ ಮೇಲೆ ನಿಜವಾದ ಪ್ರೀತಿ ಪ್ರೇಮ ಯಾವುದೂ ಇಲ್ಲ ಅಂತ ಕಾಣಿಸುತ್ತೆ.
ಆ ಇದು ನಿಮಗೆ ಯಾರು ಹೇಳಿದ್ರು?
ಆಕಿನ ಬಾಯ್ಬಿಟ್ಟು ಹೇಳಿದ್ಲಪ್ಪ,
ಆಕೆ ನಿಮಗೆ ಎಲ್ಲಿ ಭೇಟಿಯಾಗಿದ್ದು?
ಇದಕ್ಕೆ ತರ ದಾರಿಯಲ್ಲಿ ಭೇಟಿಯಾಗಿದ್ಲು.
ನೀವ್ ಎದಕ್ ಬಂದ್ರಿ ತೋಟದ ಕಡೆ?
ನಾನು ನಿನ್ನ ಭೇಟಿ ಆಗ್ಬೇಕಂತ ಹೋಗ್ತಾ ಇದ್ದೆ, ಅವಾಗ ಅವಳೇ ಹೇಳಿದ್ಲು, ಚನ್ನಪ್ಪಗೌಡ ನಿನ್ನೆ ಹೆಂಡತಿ ತೋರುದಂತ ಹಾವೇರಿಗೆ ಮೊನ್ನೆ ನಾನು ಹೋಗಿದ್ದೆ.
ಹೇಳ್ರಿ
ಯಾಕಂದ್ರೆ ನನ್ನ ವಿದ್ಯಾಭ್ಯಾಸ ಎಲ್ಲ ಅಲ್ಲೇ ಆಗಿತ್ತಲ್ಲ, ಅದಕ್ಕೋಸ್ಕರ ಹೋಗಿದ್ದೆ. ಅಲ್ಲಿ ನನಗೆ ಅನೇಕ ಜನ ಸ್ನೇಹಿತರಿದ್ದಾರೆ. ಒಬ್ಬ ಸ್ನೇಹಿತರ ಮನೆಯಲ್ಲಿ ಮಾತಾಡ್ ಕುಂತಾಗ ಅಕಸ್ಮಾತಾಗಿ ನಿನ್ನೆ ಹೆಂಡತಿ ವಿಷಯ ಎಲ್ಲ ಹೊರಬಿತ್ತು. ನೋಡು, ನಾವು ನೀವು ಆತ್ಮೀಯನ ವಿಷಯ ಅವ್ರಿಗೆ ಗೊತ್ತಾಗ್ಲಾರ್ದೆ ಎಲ್ಲ ವಿಷಯ ಬಾಯ್ಬಿಟ್ಟು ಹೇಳ್ಬಿಟ್ರು. ನಿನ್ನ ಹೆಂಡತಿ ಕಾಲೇಜಿನಲ್ಲಿ ಕಲಿತಿರ್ಬೇಕಾದ್ರೆ ನಿನ್ನ ಹೆಂಡತಿಗೂ ನನ್ನ ಸ್ನೇಹಿತನಿಗೂ ಇಬ್ಬರಿಗೂ ಸ್ನೇಹ ಸಂಬಂಧ ಇತ್ತಂತೆ, ಪ್ರಣಯ ಸಂಬಂಧ ಕೂಡ ಮುಗಿದು ಹೋಗಿತ್ತಂತೆ. ಮುಂದೆ ಮದುವೆ ಮಾತುಕತೆನೂ ನಡೀತಂತೆ. ಆದ್ರೆ ಜಾತಿ ಸಮಾಜ ಅಡ್ಡ ಬಂದ್ರಿಂದ ಅವರಿಬ್ಬರು ಮದುವೆ ಅಲ್ಲಿಗೆ ನಿಂತು ಬಿಡ್ತಂತೆ. ಈ ವಿಷಯ ನಿಮ್ಮ ಮಾವನಿಗೆ ಗೊತ್ತಾಗಿ ಮಗಳಿಗೆ ಬೈ ಬುದ್ಧಿ ಹೇಳಿ, ಒಬ್ಬನಾದ್ರೂ ಪರವಾಗಿಲ್ಲ, ನನ್ನ ಮಗಳಿಗೆ ಹೆಸರಿಗೊಬ್ಬ ಗಂಡನಿಲ್ಲ ಅಂತ ತಿಳಿದು ನಿನ್ನಂತ ಹಳ್ಳಿ ಹೊಮ್ಮನಿಗೆ ಕಟ್ಟಿ ತಾನೆತ್ಲಾಗ ಕಣ್ಮರೆಯಾಗಿ ಹೋಗ್ಬಿಟ್ಟ ಹೋಗ್ಬಿಟ್ಟ.
ಚೇರ್ಮನ್ ಸಾಬ, ಊರಾಗ ನೀ ಎಂತ ಹಲಕಟ್ ನನ್ನ ಮಗ ಅದಿ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಅಂಥದ್ದು ನೀನು ಬಂದು ನನ್ನ ಹೆಂಡತಿ ಬಗ್ಗೆ ಇಲ್ಲ ಸಲ್ಲದ ಹೇಳಿಬಿಟ್ರೆ ನಾವು ಒಪ್ಕೊಂಡ್ ಬಿಡ್ತೇನೆ. ಹೋಗ್ರಿ, ನನ್ನ ಹೆಂಡತಿ ದೇವತೆ ಇದ್ದಂಗ, ನನ್ನ ಮೇಲೆ ಜೀವನ ಇಟ್ಟ ನನ್ನ ಹೆಂಡತಿ. ಹೋಗಿ ಹೋಗ್ರಿ, ಬೇರೆ ಕೆಲಸ ನೋಡ್ಕೊ ಹೋಗ್ರಿ.
ಚನ್ನಪ್ಪಗೌಡ, ಹಳ್ಳಿ ಹುಂಬನಾದ ನಿನಗೇನು ಗೊತ್ತಾಗ್ಬೇಕು ಕಾಳಿತ ಹೆಣ್ಣಿನ ಕಾರಸ್ಥಾನ? ಅದಲ್ಲದೆ ನಿನ್ನ ಹೆಂಡತಿ ನನ್ನ ಮಿತ್ರನಿಗೆ ಬರ್ದ ಪ್ರೇಮ ಪತ್ರ ಸಹ ಇತ್ತು.
ಪ್ರೇಮ ಪತ್ರ ಎಲ್ಲದ ತೋರಿಸು ಮತ್ತ.
ಆ ಪತ್ರ ಆ ಪತ್ರ ನೀನು ತೋರಿಸ್ಬೇಕಂತ ತೋಟದಲ್ಲಿ ಹೊರಟಾಗ ಎದುರುಗಡೆ ನಿನ್ನ ಹೆಂಡತಿ ಭೇಟಿಯಾದ್ಲು. ಅವಳಿಂದ ಸತ್ಯಾಂಶ ತಿಳಿಬೇಕಂತ ಈ ಪತ್ರ ನೀನೇ ಬರ್ದಿದ್ದೆ ಅಂತ ಅವಳ ಕೈಯಾಗ ಓದಕ್ ಕೊಟ್ಟೆ. ಅದು ಓದಿ ಅವಳು ಹರಿದಾಕಿ ಗಟ್ಟಿಗೆ ನನ್ನ ಕಾಲು ಹಿಡ್ಕೊಂಡ್ಬಿಟ್ಲು. ನೋಡಿ, ಈ ವಿಷಯ ಈ ವಿಷಯ ನನ್ನ ಗಂಡ ತಿಳಿಸ್ಬೇಡಿ, ನನ್ನ ಮಾನ ಮರ್ಯಾದೆ ಯಾವುದೂ ಕಳಿಬೇಡಿ. ಒಂದ್ ವೇಳೆ ಒಂದ್ ವೇಳೆ ನಿಮಗೆ ನನ್ನ ಮೇಲೆ ಆಸೆ ಇದ್ರೆ ಹೇಳಿ, ನಿಮ್ಮ ಆಸೆ ಇದ್ರೆ ನಾನು ಸಿದ್ಧಳಿದ್ದೇನೆ.
ಛೇ, ನನ್ನ ಹೆಂಡತಿ ನನಗ ಮೋಸ ಮಾಡ್ತಾಳ? ಸಾಧ್ಯನೇ ಇಲ್ರಿ. ನಿಮ್ಮ ಮಾತು ನಂಬಕ ನಾ ಎಂದೂ ಸಾಧ್ಯನೇ ಇಲ್ಲ.
ಚನ್ನಪ್ಪಗೌಡ, ನಂಬಿದರೆ ನಂಬು, ಬಿಟ್ಟರೆ ಬಿಡು. ಇದ್ದ ವಿಷಯದ್ದು ಇದ್ದಂಗೆ ಹೇಳ್ತೀನಿ. ನಾಳೆ ಜಗತ್ತೇ ಜಾರಣಿಯ ಗಂಡ ನೀನಂದು ಕೂಗು ಹತ್ತಿದಾಗ ತಾನಾಗೆ ಗೊತ್ತಾಗುತ್ತೆ ಅವರ ಸಚ್ಚರಿತ್ರೆ ಎಂಥದ್ದು ಅಂತ. ಆದ್ರೆ ನಿನ್ನ ಹೆಂಡತಿ ಪಾರ್ವತಿಗೆ ನೀನು ಹೆಸರಿಗೊಬ್ಬ ಗಂಡ, ಹೆಸರಿಗೊಬ್ಬ ಗಂಡ, ಹೆಸರಿಗೊಬ್ಬ ಗಂಡ.
ನನ್ನ ಹೆಂಡತಿ ನನಗ ಮೋಸ ಮಾಡಕ್ ಸಾಧ್ಯನಾ? ಅಚ್ಚೇ, ಈ ಮಗ ಏನೇನೋ ಹೇಳಿ ನನ್ನ ತಲೆನ ಕೆಡಿಸೋದ. ನನ್ನ ಹೆಂಡತಿ ದೇವತೆ ಇದ್ದಂಗಲೇ, ದೇವತೆ ಇದ್ದಂಗ.
ಚನ್ನಪ್ಪಗೌಡ, ನಿನ್ನ ಹೆಂಡತಿ ಪಾರ್ವತಿಗೆ ನೀನು ಹೆಸರಿಗೊಬ್ಬ ಗಂಡ, ಹೆಸರಿಗೊಬ್ಬ ಗಂಡ, ಹೆಸರಿಗೊಬ್ಬ ಗಂಡ.
ಇಲ್ಲ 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 ಇಲ್ಲ. ಈ ಮಗ ಹೇಳಿದಾಗ ಏನಾದ್ರೂ ಸತ್ಯಾಂಶ ಇರಬಹುದಾ? ಯಾಕಂದ್ರೆ ಬೆಂಕಿ ಇರದ ಹೊಗೆ ಎಂದು ಆಡುದಿಲ್ಲ ಅಂತ ದೊಡ್ಡವರು ಹೇಳ್ತಾರೆ. ಮೇಲಾಗಿ ಮೊದಲೇ ಸಲ ಆಕಿನ ಅವರು ಸಾಲಿ ಬಿಡಿ ದಾರಿಗೆ ಭೇಟಿ ಆದಾಗ ಬಾಯಿಗೆ ಬಂದಾಗ ನನಗ ಮಾತಾಡಿದ್ದು, ಈ ನಿಮ್ಮ ಕಪ್ಪು ದೇಹ, ಈ ನಿಮ್ಮ ಕಗ್ಗು ಉಡುಗೆ, ಈ ನಿಮ್ಮ ಕೊಕ್ಕರೆ ಮೀಸೆ, ನನ್ನ ಕೈ ಹಿಡಿಯೋ ಗಂಡು ನೀವು ನಿಮ್ಮ ಕನ್ನಡಿಯಾಗ ಮಸಡಿ ನೋಡ್ಕೋರಿ ಮಾಮ ಅಂತ ಮಾತಾಡಿದ್ರು. ಈ ಮಗ ಹೇಳುದು ನೋಡಿದ್ರ ಎಲ್ಲಿ ಈ ಮಗನ ಮಾತ ಖರೇನೋ ಅನ್ಸಾಕತ್ತೈತಿ. ಪಾರಿ
ನೋಟದಾಗೆ ನಗೆಯ ಮೀಟಿ ಮೋಜಿನಾಗೆ ಎಲ್ಲೆಯ ದಾಟಿ ಮೋಡಿಯ ಮಾಡಿದೋಳ ಪರಸಂಗ ಐತೆ.
ಪಾರಿ, ನಾನು ನಿನಗೇನು ದ್ರೋಹ ಮಾಡಿದ್ನಿ ಅಂತ ನನಗ ಬೆನ್ನಾಗ ಚೂರಿ ಹಾಕಿದಿಲ್ಲ ಪಾರಿ. ನಾನು ನಿನಗೇನು ದ್ರೋಹ ಮಾಡಿದ್ನಿ ಪಾರಿ? ಈ ಮಗ ಏನೇನೋ ಹೇಳಿ ನನ್ನ ತಲೆನ ಕೆಡಿಸೋದಲ್ಲಪ್ಪ. ಮಂತ್ರ
ಯಾಕ್ರಿ ಗೌಡ್ರ ದಾರ್ಯಾಗ ಮಕ್ಕೊಳಕತ್ತಿರಲ್ಲ, ಮನಿ ಮಾರ್ಕೊಂಡ್ ತಿಂದ್ರೆ ಏನ? ಇವು ಪ್ರಾಣಿ ಪಕ್ಷಿಗಳು ಅಡ್ಡಾಡೋ ಜಾಗ, ನಾವ್ ಇಲ್ಲಿರಬಾರ್ದು.
ಓಕೆ, ನೀ ಯಾಕೆ ಬಂದಿಲ್ಲ ಇಲ್ಲಿ?
ಹೋರಿ ಏನ್ ಹಂಗಂತೀರಿ?
ಹೋಗ್ಲಿ, ನಿಮ್ಮ ಮನೆಗೆ ಹೋಗು.
ಏ
ನನಗೆ ಯಾಕೋ ಮನಸ್ಸು ಸರಿ ಇಲ್ಲ, ನಾ ಎಲ್ಲರ ದೇಶಾಂತರ ಹೋಗ್ಬಿಡ್ತೀನಿ, ಹೋಗ್ಲಿ.
ಇಷ್ಟು ಲಘು ಮನಸ್ಸು ಕೇಳ್ತಾ ಯಪ್ಪ, ಇನ್ನೂ ಒಂದು ಹಡದೇ ಇಲ್ಲಲ್ಲೋ ಮರಾಯ.
ಹೋಗ್ಲಿ, ನಾ ಎಲ್ಲ ದೇಶಾಂತರ ಹೋಗ್ಬಿಡ್ತೀನಿ ಹೋಗ್ಲಿ.
ನೀವು ಹೋದ್ಮ್ಯಾಗ ನಮ್ದೇನೈತಿ ಇಲ್ಲಿ ಕೆಲಸ? ನಾವು ನಿಮ್ ಜೊತೆಗೆ ಅಲ್ಲೇ ಮಠಕ್ಕೆ ಹೋಗಿದ್ದು ಬಿಡು. ಮತ್ತ ಇತ್ತಿತ್ಲಾಗ ಮಠದಾಗ ಗೋಡಂಬಿ ಮನುಕ ಜಾಸ್ತಿ ಸಿಗಾಕತ್ತ.
ನೀನು ನನ್ನ ಬೆನ್ನ ಹತ್ತಿ ಬರ್ತೀಯಲ್ಲ, ಇದಕ್ಕಂತಾರ
ಹೌದೌದು, ದೋಸ್ತಿ.
ಪಕ್ಯ. ಯಾಕೋ ಇವತ್ತು ನನ್ನ ಮನಸ್ಥಿತಿ ಸರಿ ಇಲ್ಲಲೇ, ನಾ ಇವತ್ತು ಊಟನ ಮಾಡೋದಿಲ್ಲ ಪಕ್ಯ, ಊಟನ ಮಾಡ.
ನಾನು ಬಿಟ್ಟೆ, ಬರೇ ಆಮ್ಲೆಟ್ ತಿಂದ್ ಬದುಕು, ಅದ್ರಾಗ ಏನೈತಿ? ಇಲ್ಲ ಚಿಪ್ಸ್ ಪ್ಯಾಕೆಟ್ ತಿನ್ನು.
ಇದಕ್ಕಂತಾರ
ದೋಸ್ತಿ.
ಪಕ್ಯ. ನಾವ್ ಎಷ್ಟ ದೂರ ಹೋದ್ರು ನಮ್ಮ ಮನೆಯವ್ರು ಬಿಡುದಿಲ್ಲ. ಅಲ್ಲಿ ಫೋನ್ ಹಚ್ಚಿ ಇಲ್ಲಿ ಫೋನ್ ಹಚ್ಚಿ ಒಟ್ಟ ನಮ್ಮನ್ನ ಹೆಂಗಾರ ಪತ ತೆಗೆದು ಮತ್ತೆ ಕರ್ಕೊಂಡ್ ಬಂದಿದ್ದ ಭವಬಂಧನದಾಗ ಒಗದ್ ಬಿಡ್ತಾರಲ್ಲ.
ನನಗೆ ಎರಡೆರಡು ಸಲ ದಬ್ಬ್ಯಾರು ಮರ, ನಾನ ವಾಪಸ್ ಬಂದೆ.
ಅದಕ್ಕೆ ಬ್ಯಾಡಲೆ, ನಾವು ಉಳಿದ್ರೆ ನಮ್ಮನ್ನ ಕರ್ಕೊಂಡ್ ಬಂದು ಸಿಗಿಸ್ತಾರೆ, ನಾವು ಉಳಿಲಿಲ್ಲ ಅಂದ್ರ ನಡಿ.
ಹೌದಾ?
ಅದಕ್ಕ ನಾ ಯಾವ್ದ್ರ ಒಂದು ದೊಡ್ಡ ಆಲದ ಮರಕ್ಕೆ ಉರುಳು ಹಾಕೋಬೇಕಂತ ಮಾಡಿದ್ಲೆ ಪಕ್ಯ. ಮತ್ತ ನೀನು ಬಾ, ಬರ್ತೀನಂದಿ, ಎರಡು ಹಗ್ಗ ತರ್ತೀನಿ, ಅಲ್ಲೇ ಉರುಳು ಹಾಕೊಳ್ಳೋಣ ಬಾ.
ಅದ ಯಪ್ಪ ಯಪ್ಪ, ಮನ್ಯಾಗ ಎಂಟ್ರ ಮಕ್ಳು ಅದಾರಪ್ಪ, ಹಂಗ ಅನ್ಬಾರ್ದು.
ಇಲ್ಲ, ನಿನಗ ಮೊದಲು ಹಾಕವನ, ಆಮೇಲೆ ನಾ ಹಾಕೊಂತೀನಿ.
ಇಲ್ಲ, ನಿನ್ನಷ್ಟು ಆಸ್ತಿ ಮಾಡಿಲ್ಪ, ಇಲ್ಲಂದ್ರ ನಾನು ಸಾಯವ.
ಅದಕ್ಕಲ್ಲ, ನನ್ನ ಸಾಯ ಹೊಡೆದ್ ನೀ ಆಮೇಲೆ ಮನೆಗೆ ಹೋಗಿ, ನಿನ್ನ ಜೀವ ಹೋದ್ಮೇಲೆ ನಾ ಸಾಯ್ತಿಲ್ಲ ನಡಿ.
ಹಾ, ಏ ಹಂಗ ಅನ್ಬಾರ್ದಪ್ಪ, ಸಾಯಿಗೆ ಇದೆಲ್ಲ ಮಾತಾಡ್ಬಾರ್ದು.
ಇದಕ್ಕಂತಾರ ಅಲ್ಲ ಮಗನ ಸ್ವಾರ್ಥಿ ಪಕ್ಯ.
ದೋಸ್ತಿ.
ಯಾರು ಎಲ್ಲಿ ತನ ಬರ್ತಾರಲೆ, ಯಾರು ಎಲ್ಲಿ ತನ ಬರ್ತಾರ? ಹೆಂಡ್ರು, ಮಕ್ಕಳು, ಬಂಧು ಬಳಗ, ಅಣ್ಣ ತಮ್ಮ, ಅಕ್ಕ ತಂಗಿ, ತಂದಿ ತಾಯಿ. ನಾವು ಸತ್ತ ಮೇಲೆ ಕುಣಿತನ ಬರ್ತಾರಲೆ, ಬಂದು ಮೂರು ಹಿಡಿ ಮಣ್ಣು ಹಾಕಿ ಮನೆಗೆ ಹೋಗ್ಬಿಡ್ತಾರೆ. ಮೂರು ದಿವಸದ ಸಂತಿಲೆ ಮನುಷ್ಯಂದು. ನಾವು ಸತ್ತ ಮೇಲೆ ನಮ್ಮನ್ನು ಹುಗಿದು ಬಂದ ಮೇಲೆ ಮೂರು ದಿವಸದ ಮೇಲೆ ಎಷ್ಟ ನಮ್ಮ ಮೇಲೆ ಪ್ರೀತಿ ಅದಾರ ಅಂದ್ರೂ ಮೂರು ದಿವಸ ಆತಂದ್ರ ಹೋಳಿಗೆ ತುಪ್ಪ ಊಟ ಮಾಡಿ ಆರಾಮ್ ಇರ್ತಾರಲೇ ಪಕ್ಯ. ಲೇ, ನಾವು ಸತ್ತ ಮೇಲೆ ನಮ್ಮನ್ನು ಹುಗಿಬೇಕಾದ್ರ ಉಡಲಾರ ಸಹಿತ ಹರ್ಕೊಂತಾರ್ಲೆ ನಮ್ಮ ಮೈ ಮೇಲಿಂದ. ನಮ್ಮ ಜೊತೆ ಯಾರು ಬರುದಿಲ್ಲ ಪಕ್ಯ, ನಮ್ಮ ಜೊತೆ ಯಾರು ಬರುದಿಲ್ಲ ಪಕ್ಯ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರ ತಿನ್ನೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮಣ್ಣ ಮುಚ್ಚೋ ತನಕ, ಮಣ್ಣ ಇಡೋ ತನಕ. ಯಾಕೆ ಬಡದಾಡ್ತಿತ್ತಮ್ಮ, ಯಾಕೆ ಬಡದಾಡ್ತಿತ್ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ನೀ ಹೋಗೋದೈದು ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ. ಅಣ್ಣ.